ಕಚೇರಿಯಲ್ಲಿ ಅಂದ್ರೆ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ಹೆಚ್ಚು ಕಮ್ಮಿ ಕಚೇರಿಯಲ್ಲಿ ಆಗಿದೆ ಮೂರು ಯು ಹಾಗೂ ಒಂದು ಮಾನಿಟರ್ ಆರ್ ಕಚೇರಿಯಲ್ಲಿ ಕಂಪ್ಯೂಟರ್ ಕಾಯ್ದೊಯ್ದ ಮುಸುಕುದಾರಿ ಕಳ್ಳರು ಚಿಕ್ಕಬಳ್ಳಾಪುರ ನಗರದ ಚಿತ್ರಾವತಿ ಬಳಿಯ ಆರ್ಟಿಒ ಕಚೇರಿಯ ಬೀಗ ಮುರಿದು ಒಳನುಗ್ಗಿರುವ ಕಳ್ಳರು ಕಚೇರಿಯಲ್ಲಿರೋ ಮೂರು ಕಂಪ್ಯೂಟರ್ ಸಿಪಿಯು ಹಾಗೂ ಮಾನಿಟರ್ಗಳನ್ನು ಕದ್ದೊಯ್ದಿದ್ದಾರೆ ಮಧ್ಯರಾತ್ರಿ ಒಂದು ಗಂಟೆ ಸುಮಾರಿಗೆ ಕಚೇರಿ ಹಿಂಬಾಗಿಲಿನಿಂದ ಎಂಟ್ರಿ ಕೊಟ್ಟಿರೋ ಇಬ್ಬರು ಕಳ್ಳರು ಕಚೇರಿಯ ಬೀಗ ಕಟ್ ಮುರಿದು ಕಂಪ್ಯೂಟರ್ಗಳನ್ನು ಕಳವು ಮಾಡಿದ್ದಾರೆ ಇನ್ನು ಕಚೇರಿಯಲ್ಲಿ ಇಬ್ಬರು ಹೋಮ್ ಗಾರ್ಡ್ಗಳನ್ನು ಭದ್ರತೆಗೆ ನಿಯೋಜನೆ ಹೋಮ್ ಗಾರ್ಡ್ಗಳು ನಿದ್ದೆಗೆ ಜಾರಿದ್ದಾರೆ ಇದರಿಂದ ಕಳ್ಳರಿಗೆ ಹಾದಿ ಸುಗುಮ ಮಾಡಿಕೊಟ್ಟಂತಾಗಿದೆ ಬೆಳಗ್ಗೆ ಕಚೇರಿ ತೆರೆಯಲು ಹೋದಾಗ ಘಟನೆ ಬೆಳಕಿಗೆ ಬಂದಿದೆ ವಿಷಯ ತಿಳಿದು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸರು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು ಆರ್ಟಿಒ ವಿವೇಕಾನಂದ ಬಳಿ ಮಾಹಿತಿ ಪಡೆದುಕೊಂಡಿದ್ದಾರೆ ಸಿಸಿಟಿವಿ ಪರಿಶೀಲನೆ ಮಾಡಲಾಗಿದ್ದು ಇಬ್ಬರು ಮುಸುಕುದಾರಿಗಳು ಈ ಕೃತ್ಯ ನಡೆಸಿರುವುದು ಗೊತ್ತಾಗಿದೆ ವರೆಲ್ಲ ಬಂದಿದ್ದರು ಅದೇ ಇವಾಗ ನಿನ್ನೆ ರಾತ್ರಿ ನಮ್ಮ ಕಚೇರಿಯಲ್ಲಿ ಅಂದರೆ ನಿನ್ನೆ ರಾತ್ರಿಯಿಂದ ಇವತ್ತು ಬೆಳಿಗ್ಗೆ ಹೆಚ್ಚು ಕಮ್ಮಿ ಕಚೇರಿಯಲ್ಲಿ ಆಗಿದೆ ಮೂರು ಸಿ ಪಿ ಯು ಹಾಗೂ ಒಂದು ಮಾನಿಟರು ಕಳೆದೋಗಿದೆ ಅಂತ ಗೊತ್ತಾಗಿದೆ ಪೊಲೀಸ್ ಅವ್ರಿಗೆ ಇಮಿಡಿಯೇಟಾಗಿ ತಿಳಿಸಿದ್ದೀವಿ ನಾವು ಬೆಳಿಗ್ಗೆ ಬೆಳಿಗ್ಗೆ ಅವ್ರು ಬಂದು ಮಜಾದೆಲ್ಲ ಮಾಡಬೇಕಂತ ಇದು ಮಾಡಿದ್ದಾರೆ ತನಿಖೆ ನಡೀತಾ ಇದೆ ಪ್ರಗತಿಯಲ್ಲಿದೆ ಹಾಗೂ ಸಿ ಸಿ ಟಿ ವಿಯಲ್ಲೆಲ್ಲ ತೊಗೊಂಡು ಹೋಗಿದ್ದಾರೆ ಬಂದು ಸರ್ ರಾತ್ರಿ ಹೋಮ್ ಗಾರ್ಡ್ಸ್ನ ಹಾಕಿರ್ತೀವಿ ನಾವು ನೈಟು ನೈಟ್ ಡ್ಯೂಟಿಯಲ್ಲಿ ಇಬ್ಬರು ಹೋಮ್ ಗಾರ್ಡ್ಸು ಇದ್ದರು ಇದ್ದರು ಅವರು ಅವರೇನು ಇರ್ತಾನೆ ಮಾಡಿಲ್ಲ ಪೊಲೀಸರು ವಿಚಾರಣೆ ಅಲ್ಲ ಸರ್ ಸಿ ಫುಟೇಜಲ್ಲಿ ಏನಾದರೂ ನಿಮಗೆ ಮೇಲ್ನೋಟಕ್ಕೆ ಇಲ್ಲ ತನಿಖೆ ಮುಗಿಯೋವರೆಗೂ ಯಾರು ಏನು ಹೇಳ್ಬಾರ್ದು ಅಂತ ಪೊಲೀಸರು ಹೇಳಿದ್ರು ಸರ್ ನಿಮಿತಿ ನನಗೆ ಇವತ್ತು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆಗೆ ಕಚೇರಿಯಿಂದ ಫೋನ್ ಬಂತು ಈ ಥರ ಆಗಿದೆ ಅಂತ ಬಂದಿದ್ದ ತಕ್ಷಣ ನಾನು ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿ ಬಂದು ಇಲ್ಲೆಲ್ಲ ನೋಡಿ ಅಷ್ಟೊತ್ತಿಗೆ ಅವರು ಬಂದಿದ್ದರು ತನಿಖೆ ಮಾಡ್ತೇವೆ ಅದು ಹಿಂದೆ ಗೇಟಿಂದ ಬಂದಿದ್ದಾರೆ ಹಿಂದೆ ಗೇಟಿಂದ ಬಂದು ಒಳಗಡೆ ಎಂಟ್ರಿ ತಗೊಂಡು ಮಾಡಿಕೊಂಡಿದ್ದೇವೆ ಯಾವ ಆಫೀಸಲ್ಲಿ ಏನೇನು ಅಂತೆಲ್ಲ ಚೆಕ್ ಮಾಡಿದಾರಾ ಅಲ್ಲ ಬರೀ ಈ ಆಫೀಸ್ಗೆ ಮಾತ್ರ ಬಂದಿದ್ದಾರೆ ಸರ್ ಅದು ಏನು ಗೊತ್ತಾಗಿಲ್ಲ ಒಂದು ನಾವು ಈಗ ಕಂಪ್ಲೇಂಟ್ ಕೊಟ್ಟಿರೋ ಪ್ರಕಾರ ವಿಂಡೋಸ್ ಸೆವೆನ್ದೊಂದು ಮೂರು ಸಿ ಪಿ ಯು ಹಾಗೂ ಒಂದು ಮಾನಿಟರು ವಿಂಡೋಸ್ ಲೆವೆನ್ದು ಒಂದು ಮಾನಿಟರು ಹೆಚ್ಚು ಕಮ್ಮಿ ಒಂದು ಎಂಬತ್ತು ಸಾವಿರ ರೂಪಾಯಿ ಬೆಲೆ ಆಗ್ಬೋದು ಅಂತ ಈ ವಿಂಡೋಸ್ ಸೆವೆನ್ ಅನ್ನೋ ಮೂರು ಸಿ ಪಿಗಳು ತುಂಬ ಹಳೆಯದು ಈ ಇದೊಂದು ವಿಂಡೋಸ್ ಲೆವೆನ್ ಮಾನಿಟರ್ ಮಾತ್ರ ಹೋಗಿಸ್ತದೆ ಸರ್ ಆಬೀರಲ್ಲಿ ಎಲ್ಲ ಕ್ಲೌಡಲ್ಲಿರುತ್ತೆ ಹ್ಞೂ ಇಲ್ಲ ಸರ್ ಈಗ ನಾಶ ಆಗಿದೆಯಲ್ಲ ಅದನ್ನ ಬೇರೆ ಕಡೆ ಕಡೆಯಲ್ಲಾದರೂ ಸಿಗುತ್ತಾ ಇಲ್ಲ ಅಥವಾ ಅದು ನಾಶ ಪಡಿಸಿದ ಬರೀ ಸಿಸ್ಟಮ್ ಮಾತ್ರ ಅದು ಒಂದು ಸರ್ತಿ ನಾವು ಇಂಟರ್ನೆಟ್ಗೆ ಡಿಸ್ಕನೆಕ್ಟ್ ಮಾಡಿದಾಗ ಅದು ಏನು ಯೂಸ್ ಆಗುತ್ತೆ